ನೀನೊಲಿದರೆ ಕೊರಡು ಕೊನರವುದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ವಿಷವಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲಿಪ್ಪವೂ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಕರಿಯಂಜುವುದು ಅಂಕುಶ ಕೈಯ, ಗಿರಿಯಂಜುವುದು ಕುಲಶಕ್ಕಯ್ಯ, ತಮಂದವಂಜುವುದು ಜ್ಯೋತಿಗಯ್ಯ, ಕಾನನವಂಜುವುದು ಬೇಗೆಗಯ್ಯ, ಮಚ ಮಹಾಪಾತಕ ಅಂಜುವುದು ನಮ್ಮ ಕೂಡಲ ಸಂಗನ ನಾಮಕಯ್ಯ, ನಮ್ಮ ಕೂಡಲ ಸಂಗನ ನಾಮಕಯ್ಯ. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸರ್ವ ಪ್ರಾಣಿಗಳೆಲ್ಲರಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲ ಕಂಡಯ್ಯ. ವಾರವೊಂದರಿಯೇ ದಿನವೆಂದರಿಯೇ ಏನೆಂದರಿಯೇನೋ ಅಯ್ಯ, ನಾನು ಇರುಳೆಂದರಿಯೇ ಹಗಲೆಂದರಿಯೇ ಏನೆಂದರಿಯೇನೋ ಅಯ್ಯ. ವಾರವೊಂದರಿಯೇ ದಿನವೆಂದರಿಯೇ ಏನೆಂದರಿಯೇನೋ ಅಯ್ಯ, ನಾನು ಇರುಳೆಂದರಿಯೇ ಹಗಲೆಂದರಿಯೇ ಏನೆಂದರಿಯೇನೋ ಅಯ್ಯ. ನಾನು ನಿಮ್ಮನ್ನು ಪೂಜಿಸಿ ಎನ್ನನು ಮರೆತೆನು ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಇವನಾರವ ಇವನಾರವ ಇವನಾರವನೆಂದೆನಿಸದೆರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ. ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ.